ಇವತ್ತಿನ ನಮ್ಮ ಹೀರೋ ಒಂದು ತುಳು ಸರ್ಕಸ್ ಮತ್ತು ಗಿರ್ಗಿಟ್ನಲ್ಲಿ ಅತ್ಯಂತ ಪಾಪ್ಯುಲರ್ ಆಗಿರ್ತಕ್ಕಂಥ ಹೀರೋ ನಮ್ಮ ಸ್ನೇಹಿತ ರೂಪೇಶ್ ಶೆಟ್ಟಿಯವರು ಜೈ ಚಿತ್ರದ ಮೂಲಕ kannada ಚಿತ್ರರಂಗಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಅತ್ಯಂತ ದೊಡ್ಡ ಜೈಯ ಯಶಸ್ಸನ್ನು ನಾನು ಕೋರ್ತೇನೆ. ಜೈ ಚಿತ್ರಕ್ಕೆ ಜೈವಾಗಲಿ ಅಂತ ಹೇಳ್ತೇನೆ. ಹಾಗೆ ಸುನೀಲ್ ಅಣ್ಣ ಕೂಡ ಇದರಲ್ಲಿ ಒಂದು ಅದ್ಭುತವಾದಂಥ ನಟನೆಯನ್ನು ಮಾಡಿದ್ದಾರೆ. ಸುನೀಲ್ ಶೆಟ್ಟಿ ಅವರು ಬಲ್ವಾನ್ ಚಿತ್ರದ ಮೂಲಕ ಆಗಮಿಸಿ ಇವತ್ತಿನ ಕನ್ನಡದ ಎರಡನೇ ಚಿತ್ರ ಜೈ ಅನ್ನ ಆ್ಯಕ್ಟಿಂಗ್ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲ ಕನ್ನಡಿಗರಿಗೆ ಅತ್ಯಂತ ಹೆಮ್ಮೆ. ತುಳುವಿನ ಪ್ರಪ್ರಥಮ ಚಿತ್ರವನ್ನು ಅವರು ಜೈ ಮೂಲಕ ಪ್ರವೇಶ ಮಾಡಿದ್ದಾರೆ. ನಮ್ಮ ರೂಪೇಶ್ ಶೆಟ್ಟಿ ಅವರು ಈಗಾಗಲೇ ಹೀರೋ ಆಗಿ ಬರ್ತಾ ಇದ್ದಾರೆ. ಈ ಚಿತ್ರದ ಟ್ರೈಲರನ್ನು ನೋಡದೆ ಭಾಳ ಖುಷಿಯಾಯಿತು. ಆದ್ದರಿಂದ ನಾನು ಈ ಚಿತ್ರವನ್ನು ಒಂದು ಶೋ ಮಾಡಬೇಕು ಅಂತಿದ್ದೇನೆ.
ಶೋ?
ಎಸ್.
ನಿಮ್ಮ ಕಡೆಯಿಂದ?
ನನ್ನ ಕಡೆಯಿಂದ ಒಂದು ರೂಪೇಶ್ ಅವರಿಗಾಗಿ, ನಮ್ಮ ಕನ್ನಡದ ಎಲ್ಲ ಅಭಿಮಾನಿಗಳಿಗಾಗಿ ನಾನೊಂದು ಶೋ 300 ಜನರಿಗೆ ಒಂದು ಶೋ ಮಾಡಬೇಕು ಅಂತ ಇದ್ದೇನೆ.
ಎಲ್ಲಿ ಸರ್, ಎಲ್ಲಿ?
ಇಲ್ಲೆಲ್ಲಾದ್ರೂ ಯಾವುದಾದ್ರೂ ಮಾಲಲ್ಲಿ.
ಇಲ್ಲೇ ಮಾಡ್ಬಿಡಿ ಸರ್, ಮಂತ್ರಿ ಮಾಲಲ್ಲಿ ಇಲ್ಲೇ ಇದ್ದೀವಿ.
ನನ್ನ ಪಕ್ಕ ಲೂಲು ಮಾಲ್ ಅಥವಾ ಮಂತ್ರಿ ಮಾಲಲ್ಲಿ ಮಾಡಿಬಿಡ್ತೀನಿ.
ಓಕೆ ಸರ್,
ಒಂದು ಶೋ 300 ಜನರಿಗೆ ಮಾಡ್ತಾ ಇದ್ದೇನೆ. ಹಾಗೆ ನಾನು ನನ್ನ ಸ್ನೇಹಿತರಾಗಿರ್ತಕ್ಕಂಥ ರೂಪೇಶ್ ಮತ್ತು ತಂಡಕ್ಕೆ ಈ ರೀತಿ ಸಪೋರ್ಟ್ ಮಾಡ್ತಾ ಇದ್ದೇನೆ. ನೀವು ಕೂಡ ಭಾಳಷ್ಟು ಜನ ಮುಂದಕ್ಕೆ ಬಂದು ಶೋ ಮಾಡ್ತೀರಿ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ವಿಶ್ವಾಸದಿಂದ ನಿಮ್ಮನ್ನು ಕೇಳ್ಕೊಳ್ತೇನೆ. ನಮ್ಮ kannada ಚಿತ್ರರಂಗಕ್ಕೆ ರೂಪೇಶ್ ಅವರಿಗೆ, ರೂಪೇಶ್ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ನೀವೆಲ್ಲ ಚಿತ್ರವನ್ನು ನೋಡಿ ಮತ್ತು ಶೋ ಮಾಡಿ. Thank you.
Rupesh ಅವ್ರ ಜೊತೆ ವರ್ಕ್ ಮಾಡಬೇಕು ಅಂದರೆ it is really amazing personality. ಅವರ ಒಂದು ಛಾಯೆ ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಇಡೀ ಬಾಲಿವುಡ್ಡಲ್ಲೂ ಬರಬೇಕು ಅಂತ ನನ್ನ ಒಂದು ಅನಿಸಿಕೆ. ಕನ್ನಡದಲ್ಲಿ ಅಫ್ಕೋರ್ಸ್ ಜೈ ಇದ್ದೇ ಇದೆ, ಜಯ ಬಂದೇ ಬರುತ್ತೆ. ಜಯದಿಂದ ಶುರು ಮಾಡಿದ್ದಾರೆ ಇಲ್ಲಿ. ಅವ್ರದ್ದು ಮೊದಲನೇ ಎರಡು ಪಿಕ್ಚರು ಬಹಳ ಶ್ರೇಯಸ್ಸಾಗಿದೆ, ಶ್ರೇಯಸ್ ಬಂದಿದೆ. ಮತ್ತು ಅವರ ಡೆಡಿಕೇಶನ್ ಮತ್ತು ಅವರ ಏನು ಗ್ರೌಂಡಿಂಗ್ ಬಹಳ ನನಗೆ ಆತ್ಮೀಯ ಆಗಿತ್ತು. ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ, ನನಗೆ ಒಂದು ತಮಿಳ್ ಪಿಕ್ಚರ್ದಲ್ಲಿ ಅಯ್ಯಪ್ಪನ ರಿಲೇಟೆಡ್ ಒಂದು ಸಬ್ಜೆಕ್ಟ್ ಇದೆ, ದಯವಿಟ್ಟು ಮಾಡಿಕೊಡಿ ಅಂತ. ಅವರು ಭಾಳ ಒಳ್ಳೆ ಮನಸ್ಸಿಂದ ಬಂದು ನನಗೆ ತುಂಬ ಕಷ್ಟದಲ್ಲಿರುವಾಗ, ಪಿಕ್ಚರ್ ಮಾಡ್ತಾ ಇರುವಾಗ ತಮಿಳಲ್ಲಿ ಅವರು ಬಂದು ನನಗೆ ಸಹಾಯ ಮಾಡಿದರು. ನಾನು ಅದನ್ನು ಯಾವತ್ತೂ ಮರೆಯಲ್ಲ. And I would say Jai will be an extreme success. ಎಲ್ಲರಿಂದ ಬರಲಿ ಜೈ. Thank you, thank you madam.
Thank you sir. Sir, actually ಅವರು ಆಲ್ರೆಡಿ ಇಂಟರ್ನ್ಯಾಷನಲ್ ಸ್ಟಾರು. ಯಾಕಂದರೆ ತುಳು ಸಿನಿಮಾನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಗೊಂಡೋಗಿ ಅಲ್ಲಿ ಹೌಸ್ಫುಲ್ ಮಾಡಿ ಒಂದು ತುಳು ಸಿನಿಮಾಗಳಿಗೆ ಒಂದು ಕಮರ್ಷಿಯಲ್ ಕ್ರೇಜ್ ಅನ್ನೋದನ್ನ ಅವರು ಕೊಡಿಸಿದ್ದಾರೆ. ಸೊ ನನ್ನ ಪ್ರಕಾರ is already international star. So ಅಲ್ವಾ?
ಹಾಗೆ ನಾನು ಅಷ್ಟೇ ಈ ತಮಿಳ್ ಸಿನಿಮಾನ ಇಂಟರ್ನ್ಯಾಷನಲಿನೇ ಪ್ರೀಮಿಯರ್ ರಿಲೀಸ್ ಮಾಡಬೇಕು ಅಂತ ಇದ್ದೀನಿ. ಅದು ಅವರ ಮುಖಾಂತರ ನನಗೆ ಒದಗಿ ಬರುತ್ತೆ ಅಂತ ನಾನು ಅವರಿಗೆ ಆಶಯ ಮಾಡ್ತಾ ಇದ್ದೀನಿ ಮತ್ತು ನಾನು ಹಾರೈಸ್ಕೊತಾ ಇದ್ದೀನಿ. Thank you madam.
Best wishes Madhu sir.
He is an international star for sure. Thank you.
ಎಲ್ಲರಿಗೂ kannada ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ಕೊಂಡು, ರೂಪೇಶ್ ಶೆಟ್ಟಿ ನನಗೇನು ಹೊಸ ಪರಿಚಯ ಅಲ್ಲ. CPL cricket team ನಮ್ಮದು ತುಳು ಕೋಸ್ಟಲಲ್ಲಿ ನಡೀತದೆ. CPLಇಂದ ನಾವು ಕ್ರಿಕೆಟ್ ಪರ್ಚೇಸ್ ಮಾಡುವಾಗ, ಟೀಮ್ ಪರ್ಚೇಸ್ ಮಾಡುವಾಗ ಫಸ್ಟ್ ನಾನು ಸೆಲೆಕ್ಷನ್ ಮಾಡಿದೆ ರೂಪೇಶ್ ಶೆಟ್ಟಿನ ಐಕಾನ್ ಪ್ಲೇಯರ್ ಆಗಿ. ಸೊ ಅಲ್ಲಿಂದ ನನಗೆ ರೂಪೇಶ್ ಶೆಟ್ಟಿಯ ಸ್ನೇಹ ಅವತ್ತಿಂದನೂ ಇವತ್ತನಕ್ಕಿದ್ದೇನೆ. ಈಗ ಜಸ್ಟ್ ಅವರು ಹಿಂಗೆ ಜಸ್ಟ್ ಫೋನ್ ಮಾಡಿದ್ದು, ಸರ್ ನನಗೆ ನೆನಪಿರಲಿಲ್ಲ, ಇಮಿಡಿಯೇಟ್ಲಿ ನನಗೆ ಇವತ್ತು ಇದು ಟೀಸರ್ ಲ್ಯಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ನಾನು ಇಲ್ಲೇ ನನ್ನ ಪಕ್ಕದಲ್ಲಿ ಗೆಸ್ಟ್ ಹೌಸ್ ಆಗಿದ್ದಕ್ಕೆ ನನಗೆ 10 ನಿಮಿಷ ಡಿಸ್ಟೆನ್ಸ್, ಖಂಡಿತ ಖಂಡಿತ ಬರ್ತೇನೆ ಅಂತ ಹೇಳಿಟ್ಟು, ಯಾಕೆಂದರೆ ನನ್ನ ತುಂಬ ಒಳ್ಳೆಯ ಸ್ನೇಹಿತ ಅಂತ ಹೇಳ್ತೇನೆ. ಹಾಗೆ ಸಹ ಈ ಮೂವಿ ಜೈ ಒಳ್ಳೆ ರೀತಿಯಲ್ಲಿ ಆಗಲಿ, 100 ಡೇಸ್ ಓಡಲಿ ಅಂತ ಹೇಳ್ಬಿಟ್ಟು ನಮ್ಮ ತುಳುನಾಡು ದೈವಗಳಿಗೆ ಒಂದು ಅವರ ಹಿಂದೆ ಆ ದೈವಗಳು ಇದ್ದಾರೆ ಅಂತ ನಾನು ಖಂಡಿತ ಹೇಳ್ತೇನೆ. ಯಾಕೆಂದರೆ ಅವರು ನಮ್ಮ ಯಾವ ತುಳುನಾಡಲ್ಲಿ ಜಾತ್ರೆ ನಡೀಲಿ, ಎಲ್ಲಿ ನಡೀಲಿ, ಅವರು ಫಸ್ಟಾಗಿ ಖಂಡಿತ ಆಗಿ ಆ ದೇವಸ್ಥಾನದಲ್ಲಿ ಇರ್ತಾರೆ. ಅಲ್ಲಿ ಅದೇ ರೂಪೇಶ್ ಶೆಟ್ಟಿ ಅವರ ನಿಮಗೆ ವ್ಯಕ್ತಿತ್ವ ಗೊತ್ತಾಗುತ್ತೆ. ಹಾಗೇ ಸಹ ಈ ಮೂವಿ ಒಂದು 100 ಡೇಸ್ ಓಡಲಿ. ಈಗ ಇಬ್ಬರು ಹೇಳಿದ್ದಾರೆ ನಾವೊಂದು ಫ್ರೀಯಾಗಿ ಶೋ ಕೊಡಿಸ್ತೇನೆ ಅಂತ. ಹೇಗೆ ಇನ್ನು ಇಬ್ಬರು ಹೇಳಿದ್ಮೇಲೆ ನಾನೊಬ್ಬ ಯಾಕೆ, ನಾನು ಫ್ರೀ ಶೋ ಮಾಡಿಸ್ತೇನೆ, ಒಬ್ಬರು ಸ್ಟೂಡೆಂಟ್ಗಳಿಗೆ ಒಂದು ಫ್ರೀ ಶೋ ಮಂಗಳೂರಲ್ಲಿ ಮಾಡಿಸ್ತೇನೆ ಅಂತ ಹೇಳ್ತಿದ್ದೇನೆ. ಹಾಗೆ ಸಹ ಅನುಶ್ರೀ ಅವರೇ ಬೇರೆ ಯಾರಲ್ಲ, ನಮ್ಮ ಕುಂಪಲ ಊರವಳೇ, ಬೇರೆ ಯಾರಲ್ಲ, ನನ್ನ ಮನೆ ಹತ್ರ ನೇಬರೇ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ನಾವು ನೋಡಿದೆ ಡೈಲಿ. ಈಗ ಅವರು ದೊಡ್ಡವರಾಗಿರ್ಬೋದು, ಸಣ್ಣ ಮುಂಚೆ ನಮಗೆ ಮನೆ ಹತ್ರ ಬಂದು, ನಮ್ಮ ಮನೆ ಹತ್ರ ಬಂದು ನಿಂತ್ಕೊಳ್ತಿದ್ರು, ಅವ್ರ ತಾಯಿ ಆಗಲಿ ಇವರಾಗಲಿ. ಅವ್ರಿಗೆ ಖಂಡಿತ ಹೇಳ್ತೇನೆ ಸ್ಟೋರಿ, ಅವ್ರಿಗೆ ಮಾತ್ರ ಗೊತ್ತಿಲ್ಲ ಅಷ್ಟೇ, ನಮಗೆ ಗೊತ್ತಿದೆ ಅವ್ರದ್ದು.
ನಿಂತ್ಕೊಂತಿದ್ನಾ ಸರ್? ಏನ್ ಮಾಡ್ತಿದ್ ನಿಂತ್ಕೊಂತಿದ್ರೆ?
ಯಾಕೆಂದರೆ ಅವ್ರು ನಮ್ಮ ನೇಬರ್, ಬೇರೆ ಯಾರಲ್ಲ. ಸೊ ಅವ್ರಿಗೆ ಸ್ವಲ್ಪ ನಮ್ಮದು ಮುಖ ಪರಿಚಯ ಅಷ್ಟೇ ಇಲ್ಲ. ನಮಗೆ ಖಂಡಿತ ಆಗಿ ಅವ್ರ ತಮ್ಮ ನಂದು ಕ್ಲೋಸ್ ಫ್ರೆಂಡ್, ನಾವು ಒಂದೇ ಬಸ್ಸಲ್ಲಿ ಓಡಾಡ್ತಿದ್ದೇವೆ, ಅದು ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಈಗೆಲ್ಲ ಒಂದು ಮೇಲೆ ಬಂದಿರ್ಬೋದು, ಆದರೆ ಈಗ ಅವ್ರಿಗೆ ಅಷ್ಟು ಗೊತ್ತಿರಲ್ಲ.
So so
ಸೊ ಹೇಳ್ಕೊಂಡು ಎರಡು ಮಾತು ಗೊತ್ತಾಗ ಧನ್ಯವಾದ ಹೇಳ್ತದೆ.
ಪ್ರಕಾಶ್ ಸರ್ ಅವ್ರಿಗೆ ನೆನಪಿಲ್ಲ ಅಂತೀರಾ, ನಿಮ್ಮಿಂದ ಮೈಕ್ ಕಿತ್ಕೊಂಡಿದ್ದಕ್ಕೆ ನೇಬರ್ ಮೈಕ್ ಕಿತ್ಕೋತೀರಾ ಅಂತ ಎಷ್ಟು ಜ್ಞಾಪಕ ಇಟ್ಕೊಂಡಿದ್ದಾರೆ ನೋಡಿ. ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ಒಂದೇ ಒಂದು ಮಾತು. ಒಬ್ಬ ಒಳ್ಳೆ ನಟ, ಅದಕ್ಕಿಂತಲೂ ಹೆಚ್ಚಾಗಿ ಒಳ್ಳೆ ವ್ಯಕ್ತಿ ನಮ್ಮನ್ನು ಅಗಲಿದ್ದಾರೆ. ಅವರ ಹರೀಶಣ್ಣ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ಆ ನೋವನ್ನು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಅಂತ ಭಗವಂತಲ್ಲಿ ಪ್ರಾರ್ಥಿಸ್ತೇನೆ. ಅದಕ್ಕೆ ಅನ್ಸೋದು ನನಗೆ ಹಿರಿಯರು ಹೇಳಿದೊಂದು ಮಾತು ನೆನಪಿಗೆ ಬರುತ್ತೆ. Life is a question nobody can answer, death is the answer nobody can question.
ನಮ್ಮ ಜೀವನ ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಸಾವು ಸಿಗೋ ಉತ್ತರ, ಅದನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಸೋಟ್ರು.
ನನ್ನ ಸೌಭಾಗ್ಯ ಏನಂತಂದರೆ, ನನಗೆ ಉತ್ತರ ಸಿಗೋಕ್ಕಿಂತ ಮುಂಚೆ ನಾನು ಈ ಅದ್ಭುತವಾದಂತಹ ಒಂದು ಚಿತ್ರತಂಡ ಜೈ ಸಿನಿಮಾ ತಂಡದಲ್ಲಿ ಭಾಗಿಯಾಗಿದ್ದೇನೆ. ಆ ಸಂತೋಷ ಇದೆ. ಅದರ ಜೊತೆ ಶೂಲಿನ್ ಫಿಲ್ಮ್ಸಲ್ಲಿ ಬ್ಯಾನರ್ ಅಡಿಯಲ್ಲಿ ಬರ್ತಾ ಇರೋ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೇನೆ ಅನ್ನೋ ಒಂದು ಹೆಮ್ಮೆ ಇದೆ. ಸಂತೋಷ ಹೆಚ್ಚು ಹೆಮ್ಮೆ ಹೆಚ್ಚು ನನಗೆ ಗೊತ್ತಿಲ್ಲ, ಬಟ್ ಅದು ಯಾವುದಿದ್ರೂ ಜೀವನ ಪರ್ಯಂತ ಇರುತ್ತೆ. ರೂಪೇಶ್ ಶೆಟ್ಟಿ ನಿರ್ದೇಶಕರಾಗಿ ನನಗೆ ಆ್ಯಕ್ಷನ್ ಕಟ್ ಹೇಳಿದಂಥ ಸಿನಿಮಾ. ಅವರ ವಯಸ್ಸಲ್ಲಿ ನನಗಿಂತ ಚಿಕ್ಕವರು ಇರ್ಬೋದು, ಆದರೆ ಅವರ ನಾಲೆಜ್ ಮತ್ತು ಅವರ ಎಕ್ಸ್ಪೀರಿಯನ್ಸ್ ಏನಿದೆ ತುಂಬ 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 ದೊಡ್ಡದು. ಅವರಿಂದ ತುಂಬ ವಿಷಯಗಳನ್ನು ಕಲ್ತಿದ್ದೀನಿ. 18 ದಿನ ಶೂಟಿಂಗ್ ಮಾಡಿದ್ದೀನಿ ಸಿನಿಮಾಗೆ. ಅವರಿಂದ ತುಂಬ ವಿಷಯಗಳನ್ನು ಕಲ್ತಿದ್ದೀನಿ. ರೀಲ್ ಅಷ್ಟೇ ಅಲ್ಲ, ರಿಯಲ್ ಲೈಫಲ್ಲೂ ಬೇಕಾಗುವಂತಹ ಒಂದಷ್ಟು ವಿಷಯಗಳನ್ನು ಅವರಿಂದ ತಿಳ್ಕೊಂಡಿದ್ದೀನಿ ನಾನು. ಗಂಡ ಹೆಂಡ್ತಿರ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ. ಯೂಶ್ವಲಿ ವಿಲನ್ ಕೆಲಸ ಸಿನಿಮಾದಲ್ಲಿ ಕೊನೆಯಲ್ಲಿ ಏಟ್ ತಿಂದು ಸಾಯೋದು, ಇಲ್ಲ ಜೈಲಿಗೆ ಹೋಗೋದು, ಅಲ್ಲಿಗೆ ಮುಗೀತು, ಆಮೇಲೆ ಡಬ್ಬಿಂಗ್, ಆಮೇಲೆ ಇಲ್ಲ. ಬಟ್ ಈ ಸಿನಿಮಾದಲ್ಲಿ ರೂಪೇಶ್ ಅವರು ಸಿನಿಮಾ ಮುಗಿದ ನಂತರನೂ ನನ್ನನ್ನು ಜೊತೆಯಲ್ಲಿಟ್ಕೊಂಡು ಮೊದಲು ಮಸ್ಕತ್ಗೆ ಕರ್ಕೊಂಡು ಹೋದರು. ಆಮೇಲೆ ಬಹರೇನಿಗೆ ದೀಪಣ್ಣ ನೀವು ಹೋಗಿ, ನನಗೆ ಬರೋಕ್ಕಾಗಲ್ಲ ಅಂತ ಜವಾಬ್ದಾರಿ ಕೊಟ್ಟು ಬಹರೇನಿಗೆ ಕಳಿಸಿದ್ರು. ಸೊ ನಿಮ್ಮ ಈ ಗೌರವ, ನಿಮ್ಮ ಈ ವಿಶ್ವಾಸ, ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ರೂಪೇಶ್. ಅನಿಲಣ್ಣ ಮತ್ತು ನಮ್ಮ ನಿರ್ಮಾಪಕರಂತೂ ನಮ್ಮನ್ನು ಫ್ಯಾಮಿಲಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ನೋಡಿ, ಇದೇ ಕುಣಿಸೋದು, ಆಮೇಲೆ ಮಾತಾಡಕ್ಕೆ ಹೇಳೋದು, ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಉಸಿರು ವಯಸ್ಸಾಗಿದೆ. ಸಿಂಹನ ಕರೆದ್ಬಿಟ್ಟು ಹುಲಿ ಡ್ಯಾನ್ಸ್ ಮಾಡಿ ಅಂದ್ರೆ ಹೆಂಗೆ?
ವಾ,
ಹುಲಿನ ಕರೆಸಿ ಹುಲಿ ಡ್ಯಾನ್ಸ್ ಮಾಡಿಸಿ, ಹುಲಿ ಡ್ಯಾನ್ಸ್ ಮಾಡಿದ್ರೆ ಮ್ಯಾಚ್ ಆಗಲ್ವಲ್ಲ.
ಸಿಂಹನ ಕರೆಸ್ಬಿಟ್ಟು ಹುಲಿ ಡ್ಯಾನ್ಸ್ ಮಾಡಿ ಅಂದ್ರೆ ಹೆಂಗೆ? ಏನು ಪಂಚ್ ಡೈಲಾಗು ಸರ್, ಸಖತ್ತಾಗಿದೆ ಇದು.
ಸೊ ಈ ಸಿನಿಮಾ ಫಸ್ಟ್ ನನಗೆ ರೂಪೇಶ್ ಫೋನ್ ಮಾಡಿ ಕರೆದಾಗ ಇಸ್ಮಾರ್ಟ್ ಶಂಕರ್ ನಂದು ಫಸ್ಟ್ ತೆಲುಗು ಮೂವಿದು ಒಂದು ರೆಫರೆನ್ಸ್ ಕೊಟ್ಟರು ನನಗೆ. ಅಯ್ಯೋ, ಮತ್ತೆ ನಾನು MLA, ಮತ್ತೆ ಅದೇ ಡೈಲಾಗ್ಸು, ಮತ್ತೆ ಅದೇ ಪಾಲಿಟಿಕ್ಸು, ಮತ್ತೆ ಅದೇ ಬಟ್ಟೆ, ಮತ್ತೆ ಅದೇ ಡೈಲಾಗ್ಸ್ ಹೇಳ್ಬೇಕಂತ ಮನಸ್ಸಲ್ಲಿ. ಬಟ್ ರೂಪೇಶ್ ಅವ್ರ ಸಿನಿಮಾ ಒಂದು ಮಾಡಬೇಕು, ನನ್ನ ಮಾತೃಭಾಷೆಯಲ್ಲಿ ಮಾಡ್ತಾ ಇದ್ದಾರೆ ತುಳುವಲ್ಲಿ, ನನಗೆ ತುಳು ಸಿನಿಮಾದಲ್ಲೊಂದು ಪ್ರಯತ್ನ ಪಡಬೇಕು ಅಂತ ಇತ್ತು. ಸೊ ಇಲ್ಲ ಮಾಡ್ತೀನಿ ಅಂದರೆ ಮತ್ತೆ ಸುನೀಲ್ ಅಣ್ಣನ ಹೆಸರು ಬಂತು. ಸುನೀಲ್ ಅಣ್ಣ ಮಾಡ್ತಾರೆ ಅಂದಮೇಲೆ ನಾನು ಅದ್ರ ಕತೆ ಕೇಳೋ ಪ್ರಶ್ನೆನೇ ಇಲ್ಲ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟೆ. ಸ್ಟೋರಿ ಹೇಳಿದಾಗ ಅನ್ನಿಸ್ತು, ವಾವ್, ಇಂಥ ಒಂದು ಕ್ಯಾರೆಕ್ಟರ್ ಕೂಡ ನೀವು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನಾ ಅಂತ. ಅದಕ್ಕೆ ತಕ್ಕಾಗೆ ನಮ್ಮ ಪ್ರಸನ್ನ ಶೆಟ್ರು ಅದ್ಭುತವಾಗಿ ಡೈಲಾಗ್ಸ್ ಬರೆದಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ನಮ್ಮ ಗೆಳೆಯ, ನಮ್ಮ ಆತ್ಮೀಯ ವಿನೂತ್ ಅವರು, ಒಂದು ಟೀಮು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ ಕೆಲಸ ಮಾಡಿದ್ದಂತಲೇ ಗೊತ್ತಾಗಿಲ್ಲ. ಸಿನಿಮಾ ಯಾವಾಗ ಶುರು ಮಾಡಿದ್ದು, ಅವರಂತೂ 2 ವರ್ಷ ಕೊಟ್ಟಿದ್ದಾರೆ ಈ ಸಿನಿಮಾಗೆ, ನಂದು 18 ಡೇಸ್. ಸೊ ಈ ತಂಡ ಇಡೀ ಜೊತೆಯಲ್ಲಿ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಇಡೀ ತಂಡಕ್ಕೆ ನಿಮ್ಗೆ ಕುಣಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. ನಮ್ಮ ಅನ್ನದಾತರು ಮಂಜುನಾಥ್ ಸರ್, ಅನಿಲ್ ಸರ್, ಶೂಲಿನ್ ಫಿಲ್ಮ್ಸ್, ನಮ್ಮ ಬ್ಯೂಟಿಫುಲ್ ಹೀರೋಯಿನ್ ಅದ್ವಿತಿ ಶೆಟ್ಟಿ, ಇಡೀ ತಂಡಕ್ಕೆ ಹಾಗೂ ನಮ್ಮ ಪ್ರೊಡ್ಯೂಸರ್ಸ್ಗೆ, ಎಲ್ಲ ಬಂದಿರುವ ಮಿತ್ರರಿಗೆ, ಸಿನಿ ಪ್ರಿಯರಿಗೆ ಎಲ್ಲರಿಗೂ ಧನ್ಯವಾದ.